ನಮ್ಮ ಪ್ರಣಾಮಗಳನ್ನ ಸೂಚಿಸೋಣ. ಹೂಗುಚ್ಛ ನೀಡುವ ಮೂಲಕ ಗಣ್ಯರಿಗೆ ಸ್ವಾಗತವನ್ನ ಬಯಸಲಾಗಿದೆ. ಸಭೆಗೆ, ಸಮಾರಂಭಕ್ಕೆ ವಿಶೇಷ ಅತಿಥಿಗಳ, ಗಣ್ಯಮಾನ್ಯರ, ಗೌರವ ಆಹ್ವಾನಿತರ ಆಗಮನವಾಗಿದೆ. ಈ ಒಂದು ಸುಯೋಗಕ್ಕೆ ನಾವೆಲ್ಲರೂ ಕಾಯ್ತಾ ಇದ್ವಿ. ಜನಮಾನಸಕ್ಕೆ ಜನಪರವಾದಂತಹ ಕಾರ್ಯಚಟುವಟಿಕೆಗಳನ್ನ ನೀಡ್ತಾ ವೇದಿಕೆಯನ್ನ ಅಲಂಕರಿಸಿ ಶುಭ ಸಂದರ್ಭ, ಶುಭ ಸಂದೇಶವನ್ನ, ಶುಭ ನುಡಿಗಳನ್ನ, ಶುಭಾಶಯವನ್ನ ಹಂಚಿಕೊಳ್ಳಿಕ್ಕೆ ಮಹನೀಯರೆಲ್ಲರೂ ಕೂಡ ವೇದಿಕೆಯನ್ನ ಅಲಂಕರಿಸಿದ್ದಾರೆ, ಆಗಮಿಸಿದ್ದಾರೆ. ಇದು ಒಂದು ಸುಯೋಗ. ಹೊಸ ಆಲೋಚನೆ, ಹೊಸ ವಿಚಾರಧಾರೆಗಳು, ಹೊಸ ಮೈತ್ರಿ, ಹೊಸ ಸಂತಸ, ಸಂಭ್ರಮ ಎಲ್ಲವೂ ಮನೆ ಮಾತಾಗಿದೆ. Bengaluru ಮಹಾನಗರ ಸಾರಿಗೆ ಸಂಸ್ಥೆಯ ಸೇವೆಗಾಗಿ Tata Motors Limited Smart City Mobility ಅವರ 100 ಎಲೆಕ್ಟ್ರಿಕ್ ಬಸ್ಗಳ ಲೋಕಾರ್ಪಣೆ ಕಾರ್ಯಕ್ರಮದ ಈ ಸುಸಂದರ್ಭಕ್ಕೆ ಆಗಮಿಸಿರುವಂತಹ ವೇದಿಕೆಯನ್ನು ಅಲಂಕರಿಸಿರುವ ಎಲ್ಲ ಗಣ್ಯಮಾನ್ಯರಿಗೂ, ವಿಶೇಷ ಆಹ್ವಾನಿತರಿಗೂ ನಮ್ಮ ಪ್ರಣಾಮಗಳನ್ನ ಸೂಚಿಸೋಣ. ಹೂಗುಚ್ಛ ನೀಡುವ ಮೂಲಕ ಗಣ್ಯರಿಗೆ ಸ್ವಾಗತವನ್ನ ಬಯಸಲಾಗಿದೆ. ಸಭೆಗೆ, ಸಮಾರಂಭಕ್ಕೆ ವಿಶೇಷ ಅತಿಥಿಗಳ, ಗಣ್ಯಮಾನ್ಯರ, ಗೌರವ ಆಹ್ವಾನಿತರ ಆಗಮನವಾಗಿದೆ. ಈ ಒಂದು ಸುಯೋಗಕ್ಕೆ ನಾವೆಲ್ಲರೂ ಕಾಯ್ತಾ ಇದ್ವಿ. ಜನಮಾನಸಕ್ಕೆ ಜನಪರವಾದಂತಹ ಕಾರ್ಯಚಟುವಟಿಕೆಗಳನ್ನ ನೀಡ್ತಾ ವೇದಿಕೆಯನ್ನ ಅಲಂಕರಿಸಿ ಶುಭ ಸಂದರ್ಭ, ಶುಭ ಸಂದೇಶವನ್ನ, ಶುಭ ನುಡಿಗಳನ್ನ, ಶುಭಾಶಯವನ್ನ ಹಂಚಿಕೊಳ್ಳಿಕ್ಕೆ ಮಹನೀಯರೆಲ್ಲರೂ ಕೂಡ ವೇದಿಕೆಯನ್ನ ಅಲಂಕರಿಸಿದ್ದಾರೆ, ಆಗಮಿಸಿದ್ದಾರೆ. ಇದು ಒಂದು ಸುಯೋಗ. ಹೊಸ ಆಲೋಚನೆ, ಹೊಸ ವಿಚಾರಧಾರೆಗಳು, ಹೊಸ ಮೈತ್ರಿ, ಹೊಸ ಸಂತಸ, ಸಂಭ್ರಮ ಎಲ್ಲವೂ ಮನೆ ಮಾತಾಗಿದೆ. Bengaluru ಮಹಾನಗರ ಸಾರಿಗೆ ಸಂಸ್ಥೆಯ ಸೇವೆಗಾಗಿ Tata Motors Limited Smart City Mobility ಅವರ 100 ಎಲೆಕ್ಟ್ರಿಕ್ ಬಸ್ಗಳ ಲೋಕಾರ್ಪಣೆ ಕಾರ್ಯಕ್ರಮದ ಈ ಸುಸಂದರ್ಭಕ್ಕೆ ಆಗಮಿಸಿರುವಂತಹ ವೇದಿಕೆಯನ್ನು ಅಲಂಕರಿಸಿರುವ ಎಲ್ಲ ಗಣ್ಯಮಾನ್ಯರಿಗೂ, ವಿಶೇಷ ಆಹ್ವಾನಿತರಿಗೂ.